ಸ್ವಾಗತ. ಅಮೃತಧಾರೆ ತುಂಬಾ ಅದ್ಭುತವಾಗಿ ಮೂಡಿ ಬರ್ತಾ ಇರುವಂಥ ಸೀರಿಯಲ್. ಇವತ್ತಿನ ಸಂಚಿಕೆ ವಿಡಿಯೋ ನಿಮಗೂ ಕೂಡ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇಲ್ಲಿ ನೋಡ್ಬೋದು ಅಮೃತಧಾರೆಯಲ್ಲಿ ಅಮ್ಮನ ಹತ್ರ ಗೌತಮ್ ತಾಯಿ ಹತ್ರ ಮಾತಾಡಿ ಹೇಗಾದರೂ ಮಾಡಿ ಅವರನ್ನು ಗುಣ ಮಾಡಬೇಕು ಅಂತ ಭೂಮಿ ಅವ್ರ ಹತ್ರ ಮಾತಾಡ್ತಿದ್ದಾರೆ. ಅತ್ತೆ, ನಾನು ನಿಮ್ಮ ಸೊಸೆ, ಗೌತಮ್ ಅವರ ಹೆಂಡತಿ, ಅತ್ತೆ ನಾನು ನಿಮ್ಮ ಸೊಸೆ ಅಂತ ಪದೇ ಪದೇ ಹೇಳ್ತಾರೆ. ಗುಂಡುನಾ ಅಂತ ಅವ್ರ ಅತ್ತೆ ಕೂಡ ಅಂತಾರೆ. ಹ್ಞೂ ಅತ್ತೆ, ನಿಮ್ಮ ಮಗ ಗುಂಡು, ಹಾಂ ಆದಷ್ಟು ಬೇಗ ನಿಮ್ಮ ಮಗ ನಿಮ್ಮನ್ನು ಹುಷಾರು ಮಾಡೇ ಮಾಡ್ಕೋತಾರತ್ತೆ ನೋಡು ಅಂತಾರೆ. ಅವ್ರ ಪ್ರೀತಿ ನಿಮ್ಮನ್ನು ಆದಷ್ಟು ಬೇಗ ಗುಣ ಮಾಡೇ ಮಾಡುತ್ತೆ ಅತ್ತೆ ಅಂತ ಹೇಳ್ತಾರೆ. ಆಗ ಭೂಮಿನ ಕೈ ಸವರ್ತಾರೆ ಅವ್ರ ಅತ್ತೆ, ತುಂಬ ಖುಷಿ ಪಡ್ತಾರೆ. ಈ ಕಡೆ ಸುಧಾ ಅದನ್ನೆಲ್ಲ ನೋಡಿ ತುಂಬ ಖುಷಿ ಪಡ್ತಿರ್ತಾಳೆ. ಈ ಕಡೆ ಹೇಗಾದರೂ ಮಾಡಿ ಭೂಮಿ ಅವ್ರ ಅತ್ತೆನ ಗುಣ ಮಾಡ್ಕೋಬೇಕು, ಏನು ಅತ್ತೆ ಹೀಗಾಗಕ್ಕೆ ಏನು ಕಾರಣ ಅಂತೆಲ್ಲ ಆಲೋಚನೆ ತಲೆಯಲ್ಲಿ ಓಡ್ಕೊ ಓಡ್ತಾ ಇದೆ. ಈ ಕಡೆ ಸುಧಾ ಭೂಮಿಗಂತೂ ಅವ್ರ ಅತ್ತೆ ಗುಂಡ ಅಂದಿರೋ ಮಾತನ್ನ ಕೇಳಿ ತುಂಬ ಖುಷಿ ಆಗ್ತಾ ಇದೆ. ಅದಕ್ಕೆ ಭೂಮಿ ಹೇಳ್ತಾಳೆ, ಅತ್ತೆ ನಿಮ್ಮನ್ನು ನಿಮ್ಮ ಮಗ ಹುಷಾರು ಮಾಡೇ ಮಾಡ್ಕೋತಾರಂತ ಹೇಳ್ತಾರೆ. ಈ ಕಡೆ ಸುಧಾ ಹತ್ರ ಕೇಳ್ತಿದ್ದಾರೆ, ಅತ್ತೆ ಹೀಗಾಗಕ್ಕೆ ಏನು ಕಾರಣ, ಮೊದಲಿಂದನೂ ಅತ್ತೆ ಹೀಗೆ ಇದ್ರಾ, ಹೇಳು ಸುಧಾ, ಅತ್ತೆ ಯಾಕೆ ಈ ಥರ ಆಗಿದ್ದಾರೆ, ನೀನೇ ಹೇಳಬೇಕು ಇವಾಗ ಅಂತ ಹೇಳ್ತಾರೆ. ಅಕ್ಕ, ನಾನು ನೋಡ್ದಾಗಿಂದನೂ ಅಮ್ಮ ಹೀಗೆ ಇದ್ದಾರೆ, ನನಗೂ ಕೂಡ ಏನೂ ಗೊತ್ತಿಲ್ಲ ಅಂತ ಹೇಳ್ತಾರೆ. ಆದರೆ ಅತ್ತೆ ಜೀವನದಲ್ಲಿ ಏನೋ ಒಂದು ಇನ್ಸಿಡೆಂಟ್ ಆಗಿರಬೇಕು, ಅತ್ತೆ ಜೀವನದಲ್ಲಿ ಏನಾದರೂ ಬೆಂಕಿ, ಅವತ್ತು ಅತ್ತೆ ಬೆಂಕಿ ನೋಡಿ ಯಾವ ರೀತಿ ಗಾಬರಿ ಪಟ್ಟರು ಗೊತ್ತಲ್ವಾ, ಏನಾದರೂ ಅತ್ತೆ ಜೀವನದಲ್ಲಿ ಏನಾದರೂ ಬೆಂಕಿ ಅವಘಡ ಅದು ಏನಾದರೂ ಆಗಿತ್ತಾ, ಏನೂ ಗೊತ್ತಿಲ್ಲಕ್ಕ, ನಾನು ನೋಡ್ದಾಗಂತೂ ಅಮ್ಮ ಹಿಂಗೆ ಇದ್ದಾರೆ. ಮತ್ತು ಅತ್ತೆ ಬಗ್ಗೆ ಗೊತ್ತಿರೋರು ಯಾರಾದರೂ ನಿಂಗೆ ಗೊತ್ತಾ ಅಂತ ಕೇಳ್ತಾರೆ ಸುಧಾನ. ಹಾಂ ಅದಕ್ಕೆ ಗೊತ್ತು, ಒಬ್ರು ಇದ್ದಾರೆ, ಅಮ್ಮನ ಬಗ್ಗೆ ಎಲ್ಲ ಗೊತ್ತವ್ರಿಗೆ ಅಂತ ಸುಧಾ ಹೇಳ್ತಾರೆ. ಹಾಗಿದ್ರೆ ಒಳ್ಳೇದಾಯ್ತಲ್ಲ, ಅತ್ತೆ ಬಗ್ಗೆ ಗೊತ್ತಿದ್ದರೆ ನಾವು ಅತ್ತೆನ ಹೇಗಾದರೂ ಮಾಡಿ ಗುಣ ಮಾಡ್ಕೋಬೋದಲ್ಲ ಅನ್ನೋ ನಂಬಿಕೆ ಭೂಮಿಗೆ ಬರುತ್ತೆ. ಈಗ ಈ ಅತ್ತೆ ಬಗ್ಗೆ ಗೊತ್ತಿರೋರು ಸುಧಾ ಯಾರ ಹೆಸ್ರು ಹೇಳ್ತಾಳೆ? ಈ ಶಕುಂತಲ ಅಂತೂ ಹೇಗಾದರೂ ಮಾಡಿ ಇವಳನ್ನು ಆಚೆ ಹಾಕಬೇಕು ಅಂತ ಅಲ್ಲಿ ಕುತಂತ್ರ ಮೇಲೆ ಕುತಂತ್ರ ನಡುತ್ತೆ. ಇವ್ರನ್ನೆಲ್ಲ ಮಟ್ಟ ಹಾಕಿ ಭೂಮಿ ಯಾವ ಥರ ಕಂಡುಹಿಡಿತಾರೆ ಅನ್ನೋದನ್ನು ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ವಿಡಿಯೋ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.